Friends, welcome back to my YouTube channel. ಇವತ್ತಿನ ನಾನು ವ್ಲಾಗನ್ನು ಶುರು ಮಾಡ್ತೀನಿ. ಬನ್ನಿ, ನಮ್ಮ ದಿನಚರಿ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ಇದು ನನ್ನ ಮೊದಲನೇ vlog ಆಗಿರುತ್ತೆ. ಪ್ಲೀಸ್ ಆದಷ್ಟು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದರೂ ಫಸ್ಟ್ ಟೈಮ್ vlog ಅಲ್ವಾ, ಒಂಥರ ತುಂಬ ಒಂಥರ ಭಯ ಆಗ್ತಾ ಇದೆ ಮಾತಾಡೋದಕ್ಕೆ. ಏನು ಮಾತಾಡಬೇಕು ಏನು ಬಿಡಬೇಕು ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತೀನಿ. ಮೊದಲು ನಾನಿಲ್ಲಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ರಾತ್ರಿ ಎಂಟು ಗಂಟೆ. ಅಂದರೆ ನಮ್ಮ ಮನೇಲಿ ನಾವು ಊಟ ಮಾಡೋದು ಲೇಟು, ಹಾಗಾಗಿ ಅಡುಗೆ ಕೂಡ ಲೇಟಾಗಿ ಮಾಡ್ತೀನಿ. ಬನ್ನಿ, ಮೊದಲಿಗೆ ಇದೆಲ್ಲ ರೆಡಿ ಮಾಡ್ಕೋತೀನಿ. ಶುರು ಮಾಡಿದ್ದೀನಿ ಇವಾಗ. ಮೊದಲಿಗೆ ಬನ್ನಿ, ನಾನಿವತ್ತು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಬೇಳೆ ಮತ್ತು ಮೂಲಂಗಿ, ಸೀಮೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಅಂದರೆ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹಾಗಾಗಿ ಅಷ್ಟು ಗೊತ್ತಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ನೋಡಿ, ನಾನಿಲ್ಲಿ ಬೇಳೆನ ಬೇಯಕ್ಕಿಟ್ಟಿದ್ದೀನಿ. ನೀಟಾಗಿ ತೊಳೆಬಿಟ್ಟು ಬೇಳೆ ಬೇಯಕ್ಕಿಟ್ಟಿದ್ದೀನಿ. ನೆಕ್ಸ್ಟು ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ಒಂದು ಎರಡು ಬೆಳ್ಳುಳ್ಳಿ ತಗೊಂಡು ಸುಲ್ದಿ ಇಲ್ಲಿ ಕುಟ್ತಾ ಇದ್ದೀನಿ ನಾನಿವಾಗ. ಯಾಕಂದರೆ ಬೆಳ್ಳುಳ್ಳಿ ರುಬ್ಬಕ್ಕಾಗಲ್ವ, ಹಾಗೆ ಹಾಕಿದ್ರೆ ಅದು ಹಾಗೆ ಉಂಡೆ ಉಂಡೆ ಇರುತ್ತೆ. ಸ್ವಲ್ಪ ಇದನ್ನು ಜಜ್ಜಿಬಿಟ್ಟು ಹಾಕೋಣ ಸಾಂಬಾರೊಳಗಡೆ. ಸಾಕು, ಜಾಸ್ತಿ ಏನು ಜಜ್ಜೋ ಅವಶ್ಯಕತೆ ಇಲ್ಲ, ಸಾಕಿಷ್ಟೇ. ಫುಲ್ಲು ಒಂಥರ ಟೆನ್ಷನಲ್ಲಿದ್ದೀನಿ ನಾನು ಇವಾಗ, ಫುಲ್ ಟೆನ್ಷನ್ ಆಗ್ತದೆ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ಅಷ್ಟೇ ಅಲ್ವಾ, ಯಾವುದೇ ಮಾಡೋಕ್ಕಾದ್ರೂ ಒಂಥರ ಭಯ ಇರುತ್ತೆ. ಮತ್ತು ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕಿಬಿಟ್ಟು ಇವಾಗ ಟೊಮೊಟೊ ಕಟ್ ಮಾಡಿಟ್ಟಿದ್ದೆ, ಟೊಮೊಟೊನೂ ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದೆಲ್ಲ ಒಟ್ಟಿಗೆ ಬೇಯಿಸ್ಕೋಬೇಕು. ಟೊಮೊಟೊ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಟ್ಟಿಗೆ ಬೇಯಿಸ್ಕೋಬೇಕು. ಬೇಕಂದರೆ ಸಪ್ರೇಟಾಗಿ ಬೇಯಿಸ್ಬೋದು, ನಾನಿಲ್ಲಿ ಒಟ್ಟಿಗೆ ಬೇಯಿಸ್ತೀನಿ. ನೋಡಿ, ಮಾಡಿಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ ಸಾಂಬಾರು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಏನಾದರೂ ಲೇಟ್ ಆದಾಗ ಎಮರ್ಜೆನ್ಸಿಗೆ ಮಾಡಬೇಕು ಅಂದಾಗ ಈ ಥರ ಸಾಂಬಾರು ಮಾಡ್ಬೋದು. ಇದ್ದೀನಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ. ಆದರೆ ಒಗ್ಗರಣೆಗೂ ಹಾಕ್ತೀನಿ, ಇದಕ್ಕೂ ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ತರಕಾರಿನ ಕಟ್ ಮಾಡಿ ತೊಳೆದಿಟ್ಟಿದ್ದೀನಲ್ಲ, ಆ ತರಕಾರಿ ಸಹ ಇಲ್ಲಿ ಹಾಕ್ತಾಯಿದ್ದೀನಿ. ತರಕಾರಿ ಎಲ್ಲ ಹಾಕ್ಬಿಟ್ಟು ಇದಕ್ಕೆ ನೆಕ್ಸ್ಟು ಏನು ಹಾಕಬೇಕು ಅಂತ ತೋರಿಸ್ತೀನಿ. ಮತ್ತು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ ಇಲ್ಲಿ. ಇದನ್ನು ಹಾಕಿ ನೆಕ್ಸ್ಟು ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಇನ್ನು ಮುಗೀತು. ಇದು ಕುಕ್ಕರ್ ಮುಚ್ಚಳ ಹಾಕದೆ ಇವಾಗ ಇಷ್ಟೇ. ಇವಾಗ ಸಾಂಬಾರು ರೆಡಿ ಆಗುತ್ತೆ. ಕುಕ್ಕರ್ ಮುಚ್ಚಳ ಹಾಕೋಣ ಫಸ್ಟು. ಮುಚ್ಚಳ ಹಾಕ್ತಾಯಿದ್ದೀನಿ. ಇವಾಗ ಒಂದು ನಾಲ್ಕೈದು ವಿಷಲ್ ಬರಲಿ ಇದು.
ಸಾಂಬಾರು ಮಾಡ್ತಾ ನನ್ನ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಬಂದು ದಿಲ್ಶಾ. ನಮ್ಮೂರು ಬಂದು ಹಾಸನ ಜಿಲ್ಲೆ. ಹಾಸನ ಜಿಲ್ಲೆ ಹತ್ರ ಒಂದು ಸಣ್ಣ ಊರು ಅಂತ ಹೇಳ್ಬೋದು. ಅಷ್ಟು ದೊಡ್ಡದೇನು ಸಿಟಿ ಅಲ್ಲ, ಆದರೆ ತಕ್ಕ ಮಟ್ಟಿಗೆ ಹಾಸನ ಪಕ್ಕ ಒಂದು ಊರು ಅಷ್ಟೇ ನಂದು. ಇಷ್ಟೇ ನನ್ನ ಪರಿಚಯ. ಚಿಕ್ಕ ಸಂಸಾರ, ನಾನು, ನನ್ನ ಮಕ್ಕಳು, ನನ್ನಮ್ಮ ಅಷ್ಟೇ. ನಮ್ಮದು ತುಂಬ ಚಿಕ್ಕ ಸಂಸಾರ. ಹೇಗೋ ಜೀವನ ನಡೀತಾ ಇದೆ ಅಷ್ಟೇ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿದೆ ನನ್ನ ಊರು ಹೆಸರು ಎಲ್ಲ, ಆದರೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಹೇಳಿದ್ದು ಅಷ್ಟೇ, ಏನು ತಿಳ್ಕೊಬೇಡಿ. ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನಿಸುತ್ತೆ, ಪರವಾಗಿಲ್ಲ. ವಿಸಲ್ ಬರ್ತಾ ಇದೆ. ಇದು ನಾಲ್ಕು ವಿಸಲ್ ಬಂದಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಿ ಆಮೇಲೆ ರೆಡಿ ಮಾಡ್ತೀನಿ. ಸಾಂಬಾರು ಮಾಡೋಕ್ಕೆ ಹೋಗಿ ಎಲ್ಲ ಗೋಡೆಗೆಲ್ಲ ಹಾರ್ಬಿಡ್ತಲ್ಲಪ್ಪ, ಟೈಲ್ಸ್ ಮೇಲೆಲ್ಲ ಎಲ್ಲ ಉಜ್ಜಿ ಉಜ್ಜಿ ತೊಳೆದಿದ್ದೆ ಇವತ್ತು. ರೆಡಿಯಾಗಿದೆ ನೋಡಿ. ಇದನ್ನೆಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಬೇಳೆ ಒಡೆದಿರಬೇಕು ಯಾವಾಗಲೂ ಬೇಳೆ ಸಾರು ಮಾಡಿದಾಗ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್ ನಾನೀಗ. ನೋಡಿ, ಈ ಥರ ಆಗಿದೆ ನಾನು ಮಾಡಿದ ಸಾಂಬಾರು. ಇದೇನು ಬೇಳೆ ಮಸಿತಾರಲ್ಲ, ಅದರಲ್ಲೇನು ಮಸಿ ಅವಶ್ಯಕತೆ ಇಲ್ಲ. ಯಾಕಂದರೆ ಈರುಳ್ಳಿ ಟೊಮೊಟೊನ ನಾನು ಫಸ್ಟೇ ಸಣ್ಣದಾಗಿ ಕಟ್ ಮಾಡಾಕಿದ್ದೆ ಅಲ್ವಾ. ನೋಡಿ, ಇಷ್ಟೇ ಮೂಲಂಗಿ ಬೇಳೆ ಸಾಂಬಾರು. ಅಂದರೆ ಒಂದು ಸೀಮೆ ಬದನೆಕಾಯಿ ಹಾಕಿದ್ದೀನಿ ನಾನು ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ನಾನಿಲ್ಲಿ ಹಪ್ಪಳ ಹಾಕ್ಕೋತಾ ಇದ್ದೀನಿ. ಹಪ್ಪಳನ ಫ್ರೈ ಮಾಡಿಕೊಂಡು, ಯಾಕಂದರೆ ಬೇಳೆ ಮೂಲಂಗಿ ಸಾರಲ್ವ, ಹಾಗಾಗಿ ಹಪ್ಪಳ ಹಾಕ್ತಾ ಇರೋದು. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಯಾಕಂದರೆ ನಾನು ಲಾಸ್ಟಲ್ಲಿ ಹಾಕ್ತೀನಿ ಯಾವಾಗಲೂ ಅಷ್ಟೇ ಸಾಂಬಾರಿಗೆ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ ನಾನಿಲ್ಲಿ. ಇವಾಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಡೋಣ ಬನ್ನಿ. ಇಲ್ಲಿ ಒಗ್ಗರಣೆಗೆ ರೆಡಿಯಾಗಿದೆ. ದೂರ ನಿಂತ್ಕೊಂಡಾಗ ಚೆನ್ನಾಗಿ ಕಾದಿದೆ ಎಣ್ಣೆ. ಬೇಳೆ ಸಾಂಬಾರಿಗೆ ಯಾವಾಗಲೂ ಒಗ್ಗರಣೆ ಹಾಕಿದ್ರೇ ಚೆನ್ನಾಗಿರೋದು. ಒಗ್ಗರಣೆ ಹಾಕಿರೋದನ್ನು ಇವಾಗ ಎತ್ತಾಕ್ತಾ ಇದ್ದೀನಿ ನಾನಿಲ್ಲಿ. ಇನ್ನೊಂದು ಸ್ವಲ್ಪ ಹೊತ್ತು ನಾನು ಬೇಯಿಸ್ತೀನಿ ಇವಾಗ ಗ್ಯಾಸ್ ಮೇಲಿಟ್ಟು. ಇದು ಒಗ್ಗರಣೆ ಹಾಕಿದ್ದೀನಲ್ಲ, ಹಾಗಾಗಿ ಒಂದು ಏನು ಒಂದು ಎರಡು ನಿಮಿಷ ಬೆಂದರೆ ಸಾಕು, ಎಲ್ಲ ಚೆನ್ನಾಗಿ ಬೆಂದಿದ್ದಲ್ಲ. ಒಗ್ಗರಣೆ ಹಾಕಿದ್ದೀನಿ ಅಂತ ಇದನ್ನು ಬೇಯಿಸ್ತಾ ಇರೋದು ನಾನು. ಬಿಡ್ತಾ ಇದ್ದೀನಿ ಇವಾಗ. ಹಾಗೆ ಸಾಂಬಾರು ರೆಡಿ ಆಗಿದೆ. ಇವಾಗ ಆಫ್ ಮಾಡೋಣ ಇದನ್ನು. ಚೆನ್ನಾಗಿ ಕುದೀತಾ ಇದೆ, ಇವಾಗ ಆಫ್ ಮಾಡ್ತೀನಿ. ಫೈನಲಾಗಿ ನಮ್ಮ ಊಟ ರೆಡಿಯಾಗಿದೆ. ಇವಾಗ ನಾನು ಮಕ್ಳಿಗೆ ಊಟ ಕೊಡ್ತಾ ಇದ್ದೀನಿ. ಮಕ್ಳಿಗೆ ಊಟ ಕೊಟ್ಟು ನಾನು ಆಮೇಲೆ ಲಾಸ್ಟಲ್ಲಿ ಊಟ ಮಾಡೋದು.
ಇಷ್ಟೇ ಫ್ರೆಂಡ್ಸ್ ನಮ್ಮ ದಿನಚರಿ. ಯಾರಾದರೂ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.